ಈ ಪುಡಾರಿಗಳಿಗೆ ಬೇರೆಯವ್ರ ಹತ್ರ ಯುದ್ಧ ಮಾಡೋ ಶಕ್ತಿ ಇಲ್ಲ. ಈ ದುಡ್ಕ ತಿನ್ನೋರು ಪಾಪ ಸಾಮಾನ್ಯ ಕಾರ್ಮಿಕರು, ಹೋಟ್ಲು, ಬೇಕರಿ, ಸಣ್ಣ ಕಾಂಡಿಮೆಂಟ್ಸ್ ಇಟ್ಕೊಂಡವ್ರನ್ನ ಪದೇ ಪದೇ ಹೊಡೆಯುವಂಥದ್ದು, ಅವ್ರ ಮೇಲೆ ಒಂದು ಸಿಗರೇಟ್ ಕೊಟ್ಟಿಲ್ಲ ಅಂದ್ರೆ ಹೊಡೆಯುವಂಥದ್ದು, ಇವ್ರ ಯೋಗ್ಯತೆಗೆ ಒಂದು ಸಿಗರೇಟನ್ನ ತಗೊಂಡು ಸೇಯಕ್ಕೆ ಯೋಗ್ಯತೆ ಇಲ್ಲ. ಇವ್ರು ರೌಡಿಗಳಂತ ಹೆಸರಿಟ್ಕೊಂಡು ರಾತ್ರಿ ಎಣ್ಣೆ ಹೊಡ್ಕೊಂಡು, ಅದು ಯಾವುದೋ ಓಸಿಯಲ್ಲಿ ಎಣ್ಣೆ ಹೊಡ್ಕೊಂಡು ಬಂದು ಈ ರೀತಿ ಗಲಾಟೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಪ್ರತಿ ಜಾಗದಲ್ಲೂ. ಎಲ್ಲಿ ಆಗ್ಲೇ ಈ ಹಿಂದೆ ಎಚ್ ಎ ಎಲ್ ಆಯ್ತು, ಕೆಂಗೇರಿಯಲ್ಲಾಯ್ತು, ಮತ್ತೆ ಬಹಳಷ್ಟು ಜಾಗದ ಜೆ ಪಿ ನಗರದಲ್ಲಾಯ್ತು, ಇವತ್ತು ಇವತ್ತು ಸಂಜಯ್ ನಗರದಲ್ಲಿ ಇಲ್ಲೇ ಆಗಿದೆ. ಈ ಬೇಕರಿಯವರು ಅಂತ ಹೇಳಿದ್ರೆ ಅವ್ರಿಗೆ ಬಿಟ್ಟಿಗೆ ಬಿದ್ದಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಇವರ ವಿರುದ್ಧ ಕಠಿಣ ಕ್ರಮ ಆಗ್ಬೇಕು. ಈಗಾಗಲೇ ನಾನು ಪೊಲೀಸ್ ಆಯುಕ್ತರಿಗೆ ಕೂಡ ಇದ್ರ ಸಂದೇಶವನ್ನು ಕಳಿಸಿದ್ದೀನಿ ಮತ್ತು ಇಲ್ಲಿಯ ಪೊಲೀಸ್ ಸಿಬ್ಬಂದಿಯವರು ಕೂಡ ಬಂದು, ಅಧಿಕಾರಿಗಳು ಕೂಡ ಬಂದು ಒಳ್ಳೆ ರೀತಿಯಿಂದ ಸ್ಪಂದಿಸ್ತಾ ಇದ್ದಾರೆ. ಆ ರೌಡಿಗಳು ಅವ್ರು ಯಾರೇ ಆಗಿದ್ರು ಸರಿ, ಅವ್ರು ಏನಾದ್ರು ರೌಡಿ ಲಿಸ್ಟ್ ಅಲ್ಲಿ ಇದ್ರು ಸರಿ, ರೌಡಿ ಲಿಸ್ಟ್ ಅಲ್ಲಿ ಇದ್ದಿದ್ದವ್ರು ಅವ್ರ ಮೇಲೆ ಕೋಕ ಕಾಯ್ದೆ ಹಾಕಿ ಒಳಗಡೆ ಕಳಿಸ್ಬೇಕು. ಇಲ್ಲ ರೌಡಿ ಲಿಸ್ಟ್ ಅಲ್ಲಿ ಇಲ್ಲದೆ ಅವರು ಈ ರೀತಿಯ ದಬ್ಬಾಳಿಕೆ ಮಾಡಿದ್ದಾರೆ, ಶಸ್ತ್ರಾಸ್ತ್ರಗಳನ್ನ ತಂದಿದ್ದಾರೆ ಅಂತ ಹೇಳಿದ್ದೆ ಹೋದರೆ ಅವ್ರ ಮೇಲೆ ರೌಡಿ ಲಿಸ್ಟ್ ಓಪನ್ ಮಾಡಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ಈ ಬೇಕರಿ ಅವರಿಗೆ ಸೂಕ್ತ ರಕ್ಷಣೆಯನ್ನ ಇಲಾಖೆ ಕೊಡಬೇಕು. ಅಲ್ಲಿವರೆಗೆ ನಾವು ಯಾವುದೇ ಕಾರಣಕ್ಕೂ ವಿಶ್ರಮಿಸುವ ನೀತಿನೇ ಇಲ್ಲ. ಇವ್ರನ್ನ ತಕ್ಷಣ ಇವತ್ತು ಸಂಜೆ ಒಳಗಡೆ ಬಂಧಿಸಿ ಜೈಲಿಗೆ ಕಳಿಸುವಂತ ಕೆಲಸವನ್ನ ಮಾಡ್ಬೇಕು. ಅದು ಮಾಡಿಲ್ಲ ಅಂತ ಹೇಳಿದ್ದೆ ಹೋದಾದ್ರೆ ಎಲ್ಲಾ ಸಂಘಟನೆಗಳಾಗಿರ್ಬೋದು, ಸಮಾನ ಮನಸ್ಕರ ಆಗಿರ್ಬೋದು, ನಾವು ಇದ್ರ ವಿರುದ್ಧವಾದ ಒಂದು ಬೃಹತ್ತಾದ ಒಂದು ಹೋರಾಟಕ್ಕೆ ನಾವು ಕರೆ ಕೊಡಬೇಕಾಗತ್ತೆ. ಅದಕ್ಕಿಂತ ಮೊದಲೇ ಎಚ್ಚೆತ್ಕೊಂಡು ಇವರಿಗೆ ಸೂಕ್ತ ರಕ್ಷಣೆ ಮತ್ತು ಆ ಏನು ಕಿಡಿಗೇಡಿಗಳಿದಾರೋ ಅವ್ರನ್ನ ಬಂಧಿಸುವಂತ ಕೆಲಸ ಮಾಡ್ಬೇಕು.
ಸರ್, ಈ ಹಿಂದೆನೂ ಅವ್ರ ಮೇಲೆ ಇದೇ ಪಕ್ಕದಲ್ಲಿ ಒಂದು ಹೋಟ್ಲ್ ಇದೆ, ಹೋಟ್ಲವರು ದೂರು ಕೊಟ್ಟಿದ್ದಾರೆ, ಇಲ್ಲೂ ಬಂದು ಅಟ್ಯಾಕ್ ಗಲಾಟೆ ಮಾಡಿದ್ರು ಅಂತ
ನೋಡಿ, ಅವತ್ತು ಆ ಪಕ್ಕದ ಹೋಟ್ಲವರಿಗೆ ಮೇಲೆ ಗಲಾಟೆ ಮಾಡಿದಾಗ ಇಲಾಖೆ ಸೂಕ್ತ ರೀತಿಯಲ್ಲಿ ಅವ್ರು ಏನ್ ಕಂಪ್ಲೇಂಟ್ ಕೊಟ್ಟಿದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ, ಅಕಸ್ಮಾತ್ ಕಂಪ್ಲೇಂಟ್ ಕೊಟ್ಟಿದ್ದೇ ಹೌದಾದ್ರೆ ಸೂಕ್ತ ರೀತಿಯಲ್ಲಿ ಅವರ ಮೇಲೆ ಕೇಸ್ ದೂರು ದಾಖಲು ಮಾಡಿ ಅವ್ರನ್ನ ಒಳಗಡೆ ಹಾಕಿದ್ದೆ ಹೌದಾದ್ರೆ ಖಂಡಿತವಾಗಿ ಅವರು ಇವತ್ತು ಈ ಕೆಲಸ ಮಾಡುವಂತ ಧೈರ್ಯ ಮಾಡ್ತಿರ್ಲಿಲ್ಲ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಇಲ್ಲಿ ಅಧಿಕಾರಿಗಳ ವೈಫಲ್ಯತೆ ಕಾಣ್ತಾ ಇದೆ, ಪೊಲೀಸ್ ಠಾಣೆಯ ವೈಫಲ್ಯತೆ ಕಾಣ್ತಾ ಇದೆ. ದೂರು ಕೊಟ್ಟು ದೂರು ಕೊಟ್ಟರು ಕೂಡ ಅವ್ರನ್ನ ಮತ್ತೆ ಇನ್ನೊಂದ್ಸಲ ಇಲ್ಲೇ ಪಕ್ಕದಲ್ಲಿ ಬಂದು ಗಲಾಟೆ ಮಾಡ್ತಾ ಇದಾರೆ ಅಂದ್ರೆ ಪೊಲೀಸಿನವರ ಭಯ ಇಲ್ಲ ಅಂತ ಅರ್ಥ ಆಗುತ್ತೆ. ಈ ವಿಷಯನ್ನ ಇವತ್ತು ಸಂಜೆ ಒಳಗೆ ಬಂಧನ ಆಗಿಲ್ಲ ಅಂತ ಹೇಳಿದ್ದೆ ಹೋದರೆ ಇವತ್ತು ಸಂಜೆ ಪೊಲೀಸ್ ನಗರ ಪೊಲೀಸ್ ಆಯುಕ್ತರನ್ನ ಭೇಟಿ ಆಗ್ತಾ ಇದ್ದೇವೆ. ಇಲ್ಲಿ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಮತ್ತು ಇವ್ರಿಗೆ ಏನ್ ಬೆಂಬಲ ನೀಡ್ತಾರೋ ಅವರೆಲ್ಲ ಸೇರಿ ಕಮಿಷನರ್ನ ಭೇಟಿಯಾಗಿ ಅವರಿಗೆ ಮನವಿ ಸಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಎರಡೆರಡು ಬಾರಿ ಒಂದೇ ಜಾಗದಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೆ ಹೋದಾದ್ರೆ ಅವರಿಗೆ ಪೊಲೀಸ್ ಇಲಾಖೆಯ ಭಯ ಇಲ್ಲ. ಅವರು ರೌಡಿಗಳೇ ಆಗಿರ್ತಾರೆ. ರೌಡಿಗಳಾಗಿಲ್ಲ ಅಂದ್ರೂ ಅವ್ರ ಮೇಲೆ ರೌಡಿ ಶೀಟರ್ ಓಪನ್ ಮಾಡ್ಬೇಕು. ರೌಡಿ ಶೀಟರ್ ಆಗಿದ್ದೆ ಹೋದ್ರೆ ಕೋಕಾ ಕಾಯ್ದೆ ಅಡಿ ಬಂಧನ ಮಾಡ್ಬೇಕು, ಅವ್ರನ್ನ ಪರ್ಮನೆಂಟ್ ಜೈಲಿಗೆ ಕಳಿಸುವಂತ ಕೆಲಸ ಮಾಡ್ಬೇಕು. ಅಲ್ಲಿವರೆಗೆ ಯಾವ ಕಾರಣಕ್ಕೂ ಬಿಡಲ್ಲ. ಯಾಕಂದ್ರೆ ಪಾಪ ಅವರು ಸಿಂಗಲ್ ಪೇರೆಂಟ್ ಇದ್ದಾರೆ, ಅವರು ಇವತ್ತು ಕಂಪ್ಲೇಂಟ್ ಕೊಡ್ಲಿಕ್ಕೆ ಭಯ ಬೀಳ್ತಾ ಇದ್ದಾರೆ. ಕಂಪ್ಲೇಂಟ್ ಕೊಟ್ಟಿಲ್ಲ ಅಥವಾ ನಮ್ಮಲ್ಲಿ ಕಂಪ್ಲೇಂಟ್ ಇಲ್ಲ ಅಂತ ಸಬೂಬು ಹೇಳ್ದೇನೆ ಸುಮೋಟೋ ಕೇಸಿನಡಿ, ವೈಯಕ್ತಿಕವಾಗಿ ಸುಮೋಟೋ ಕೇಸಿನಡಿ ದೂರು ದಾಖಲು ಮಾಡಿ ಅವ್ರನ್ನ ಜೈಲಿಗಟ್ಟುವಂತ ಕೆಲಸ ಮಾಡಬೇಕು. ಅಲ್ಲಿವರೆಗೆ ನಾವು ಯಾವುದೇ ಕಾರಣಕ್ಕೂ ಇದೇನಾದ್ರೂ ಈ ಕೆಲಸ ಸಂಜೆ ಒಳಗಡೆ ಅವ್ರನ್ನ ಬಂಧನ ಆಗಿಲ್ಲ ಅಂತ ಹೇಳಿದ್ದು ಹೋದ್ರೆ ನಗರ ಪೊಲೀಸ್ ಆಯುಕ್ತರನ್ನ ನಾವು ಭೇಟಿ ಆಗ್ತೇವೆ. ಏನು ಅವರು ಆ ನೆಕ್ಸ್ಟ್ ಅವ್ರು ಏನ್ ತೀರ್ಮಾನ ತಗೊಳ್ತಾರೆ ಅದಕ್ಕೆ ಬದ್ರಿದ್ದೀವಿ.
ಇದೆ, ಯಜಮಾನ್ರು ಇಲ್ಲ, ಅವ್ರು ಕೆಲಸ ಮಾಡಬೇಕು.
ಇಲ್ಲ, ನಾವು ಕಂಪ್ಲೇಂಟ್ ತಗೋತಾ ಇದೀವಿ, ಆದಷ್ಟು ಬೇಗ ಅದು.
ಹಾಂ.
ಸರ್, ಇವ್ರನ್ನ ಇದಿಲ್ಲದೆ ಇದ್ರು ಸುಮೋಟೋ ಎಲ್ಲರೂ ಇದು ಮಾಡಿ, ಯಾಕಂದ್ರೆ viral ಆಗಿದೆ, ವಿಡಿಯೋ viral ಆಗಿರೋದ್ರಿಂದ
ಇಲ್ಲ ಇಲ್ಲ, ಮಾಡ್ತೀವಿ ಮಾಡ್ತೀವಿ, ಮಾಡ್ತಾ ಇದ್ದೀವಿ,
ಇಲ್ಲ ಇಲ್ಲ, ಬಿಡಲ್ಲ, ಅದು ಅದು ಬಿಡಲ್ಲ,
ಸುಮೋಟೋದಲ್ಲಾದ್ರೂ ಅದೇ
ಮಾಡ್ತೀವಿ,
ಪೊಲೀಸ್ ತಗೊಂಡೇ ತಗೊಂತಾರೆ.
ಅವರು ಈ ರೀತಿ ಎಲ್ಲ ದಬ್ಬಳಕೆ ಮಾಡಿ ಹೇಗೆ ಸರ್?
ಮಾಡ್ತಾ ಇದ್ದೀವಿ.
ಅವ್ರಿಗೊಂದು ಯೋಗ್ಯತೆಗೆ, ಅವ್ರ ಯೋಗ್ಯತೆಗೆ ಒಂದು ಸಿಗರೇಟ್ ಒಂದು ದುಡ್ಡು ಕೊಟ್ಟು ತಗೊಳಕ್ ಆಗಲ್ಲ, ಯೋಗ್ಯತೆ ಇಲ್ಲ.
ಪ್ರೊಸೆಸ್ ಜಾರಿ.
ಅಥವಾ ಒಂದು ಬೇಕರಿಲಿ ಒಂದು ಟೀ ಕುಡಿಯಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಮೇಲೆ ಇನ್ನೆಂತ ರೌಡಿಗಳು?
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, Subscribe ಮಾಡಿ, follow ಮಾಡಿ. AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.